ಒಳಗಡೆ ಹೆಂಗಿರುತ್ತೆ, ಯಾವೊಬ್ಬನು ಮಾತಾಡಲ್ಲ ಮರೆಯ, ಯಾರು ಯಾರು ಮಾತಾಡಂಗಿಲ್ಲ.
ಅವ್ರ ಲೋಕದಾಗ ಅವರು, ಎಲ್ಲರದ್ದು ಮೊಬೈಲ್ ಇರುತ್ತೆ, ಎಲ್ಲರ ಕೈಯಾಗ ಮೊಬೈಲ್ ಇರುತ್ತೆ.
ಬರ್ತಾರ, ಕುತ್ಕೊಂತಾರ, ಸೈಲೆಂಟಾಗಿ ಮೊಬೈಲ್ ನೋಡ್ತಾರ. ಯಾರು ಮಾಡ್ತಾರೋ ಏನು ಮೊಬೈಲ್, ಎಲ್ಲರ ಕೈಗೂ ಮೊಬೈಲ್. ಯಾರು ಯಾರನ್ನೂ ಮಾತಾಡ್ಸಲ್ಲ, ಒಂಥರ ನಿಶಬ್ದ.
ಕೈಯಾಗ ಮೊಬೈಲ್. ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ.
The next station is Myorenji, TY17.
So Yokohama line,
The doors on the left side will open.
ಇವ್ರು ನಮ್ಮ ಟ್ರೈನ್ ಡ್ರೈವರ್ ಇವತ್ತು. ಒಳಗಡೆ
ಸೊ ಡೈಲಿ ಈ ರೂಟಲ್ಲಿ ಓಡಾಡ್ತೀನಿ ನಾನು. ಸೊ ನಮ್ಮ ಮನೆಯಿಂದ ನಮ್ಮ ಆಫೀಸ್ಗೆ ಈ ಟ್ರೈನಲ್ಲಿ ಹೋಗಬೇಕು ಎವ್ರಿ ಡೇ. ಹೋಗುವಾಗ ಮತ್ತು ಬರುವಾಗ ಯೋಕೋಹಾಮಾ ಲೈನಲ್ಲಿ ಹೋಗ್ತೀನಿ.
73 ಕಿಲೋಮೀಟರ್ ಸ್ಪೀಡ್ನ ಹೋಗ್ತಾ ಇದ್ದಾರೆ. ನೋಡಿ, ಇವಾಗ ಕ್ಯಾಮ್ರಾ ಬರುತ್ತೆ, ಸ್ಟೇಷನ್ ಕ್ಯಾಮ್ರಾ ಅಟ್ಯಾಚ್ ಆಗುತ್ತೆ ಅಂತ. ಕ್ಯಾಮ್ರಾ ಅಂದರೆ ಸ್ಟೇಷನ್ ಬರುತ್ತೆ, ಡೋರ್ ಓಪನ್ ಆಗ್ತವೆ. ಸೊ ಅಲ್ಲಿ ಕ್ಯಾಮ್ರಾ ಕನೆಕ್ಟ್ ಆಗುತ್ತೆ. ಸೊ ಡ್ರೈವರ್ ದಿನ ನೋಡ್ಬೋದು, ಯಾರಾದ್ರೂ ಹತ್ತೋರು ಇದ್ದಾರಾ ಇಲ್ಲ ಅಂತ. ನೋಡಿ, ಇವಾಗ ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಯಾರು ಇಲ್ಲ. ಇವಾಗ ಕ್ಲೋಸ್ ಆಯಿತು. ಸೊ ಇವಾಗ ಹೋಗುತ್ತೆ ಕ್ಯಾಮ್ರಾ, ಅದು ಆಫ್ ಆಗುತ್ತೆ.
次は白楽です。この電車はワンマン運転を行っております。ホームドアに寄りかかりますと大変危険ですので、ホームでお待ちの際はホームドアから離れてお待ちください。
ಒಳಗಡೆ ಹೆಂಗಿರುತ್ತೆ,
ಒಳಗಡೆ ಹೆಂಗಿರುತ್ತೆ, ಯಾವೊಬ್ಬನು ಮಾತಾಡಲ್ಲ ಮರೆಯ, ಯಾರು ಯಾರು ಮಾತಾಡಂಗಿಲ್ಲ.
ಅವ್ರ ಲೋಕದಾಗ ಅವರು, ಎಲ್ಲರದ್ದು ಮೊಬೈಲ್ ಇರುತ್ತೆ, ಎಲ್ಲರ ಕೈಯಾಗ ಮೊಬೈಲ್ ಇರುತ್ತೆ.
ಬರ್ತಾರ, ಕುತ್ಕೊಂತಾರ, ಸೈಲೆಂಟಾಗಿ ಮೊಬೈಲ್ ನೋಡ್ತಾರ. ಯಾರು ಮಾಡ್ತಾರೋ ಏನು ಮೊಬೈಲ್, ಎಲ್ಲರ ಕೈಗೂ ಮೊಬೈಲ್. ಯಾರು ಯಾರನ್ನೂ ಮಾತಾಡ್ಸಲ್ಲ, ಒಂಥರ ನಿಶಬ್ದ.
ಕೈಯಾಗ ಮೊಬೈಲ್.
ಇವರು ಟ್ರೈನ್ ಡ್ರೈವರ್ ಇವತ್ತು. ಮತ್ತೆ ಕ್ಯಾಮ್ರಾ ಕನೆಕ್ಟ್ ಆಯಿತು. ಇವಾಗ ಓಪನ್ ಆಗುತ್ತೆ. ಇಷ್ಟು ಎಲ್ಲ ಆಗ್ತಿರ್ತಾರೆ.
次は東白楽です。 The next station is 東白楽 TY19.
So ನಾವು ಇಳಿಯುವಂತಹ ಸಮಯ ಬಂದಾಯಿತು. ಇದು ನಮ್ಮ ಮನೆಯ ಹತ್ತಿರ ಇರೋ ರೈಲ್ವೆ ಸ್ಟೇಷನ್. ಸೊ ನಾನು ಇಳ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ಲರಿಗೂ. ಶುಭ ದಿನ. Jai Hind.